ಎಲ್ರಿಗೂ ನಮಸ್ಕಾರ. ಈಗ ಐವತ್ತು ವಿರುದ್ಧ ಪದಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ, ವಿರುದ್ಧಾರ್ಥಕ ಪದಗಳು. Let's start. ಅದರ ನಿರಾಧಾರ, ಆದಾಯ ವೆಚ್ಚ, ಆದಿ ಅನಾದಿ ಅಥವಾ ಅಂತ್ಯ, ಆಭರಣ ನಿರಾಭರಣ, ಆಮಿಷ ನಿರಾಮಿಷ, ಆಯಾತ ನಿರ್ಯಾತ, ಆರಂಭ ಮುಕ್ತಾಯ, ಆರ್ದ್ರ ಶುಷ್ಕ. ಅಂದರೆ ಆರ್ದ್ರ ಅಂದರೆ ತೇವ ಇರುವಂಥದ್ದು, ವೆಟ್, ಶುಷ್ಕ ಅಂದರೆ ಡ್ರೈ ಆಗಿರೋದು, ಆರ್ಯ ಅನಾರ್ಯ, ಆರೋಗ್ಯ ಅನಾರೋಗ್ಯ, ಆರೋಹಣ ಅವರೋಹಣ. ಆರೋಹಣ ಅಂದರೆ ಏರಿಕೆ ಕ್ರಮ, ಅವರೋಹಣ ಅಂದರೆ ಇಳಿಕೆ ಕ್ರಮ ಆಗುತ್ತೆ. ಆಶ್ರಯ ನಿರಾಶ್ರಯ, ಆಶ್ರಿತ ನಿರಾಶ್ರಿತ, ಆಸ್ತಿಕ ನಾಸ್ತಿಕ. ಆಸ್ತಿಕ ಅಂದರೆ ದೇವರ ಮೇಲೆ ಭಕ್ತಿ ಇರುವಂಥದ್ದು, ನಾಸ್ತಿಕ ಅಂದರೆ ದೇವರ ಮೇಲೆ ಭಕ್ತಿ ಇಲ್ದಿರೋಂಥದ್ದು. ಆಹಾರ ನಿರಾಹಾರ, ಇಹ ಪರ, ಉಚ್ಚ ನೀಚ, ಉತ್ಕರ್ಷ ಉತ್ಕರ್ಷ ಅಪಕರ್ಷ, ಉತ್ತಮ ಅಧಮ, ಉತ್ಪತ್ತಿ ನಾಶ, ಉತ್ಸರ್ಪಿಣಿ ಅವಸರ್ಪಿಣಿ, ಉದ್ಯೋಗ ನಿರುದ್ಯೋಗ, ಉದ್ವಿಗ್ನ ನಿರುದ್ವಿಗ್ನ, ಉದ್ವೇಗ ನಿರುದ್ವೇಗ, ಉದಾತ್ತ ಅನುದಾತ್ತ, ಉದಾರ ಜಿಪುಣ, ಉಪಕಾರ ಅಪಕಾರ, ಉಪಕಾರಿ ಅಪಕಾರಿ, ಉಪಚರಿಸು ಅಪಚರಿಸು, ಉಪಮ ಅನುಪಮ, ಉಪಲಬ್ಧ ಅನುಪಲಬ್ಧ, ಉಪಸ್ಥಿತಿ ಅನುಪಸ್ಥಿತಿ, ಉಷೆ ನಿಶೆ, ಊರ್ಜಿತ ಅನೂರ್ಜಿತ, ಊರ್ಧ್ವ ಅಧೋ, ಊರ್ಧ್ವಮುಖ ಅಧೋಮುಖ ಅಂತಾರಲ್ವ ಆ ರೀತಿ, ಎಡ ಬಲ, ಏಕ ಅನೇಕ, ಒಣ ಹಸಿ, ಒಮ್ಮನಸು ಇಮ್ಮನಸು, ಒರಟು ನಯ, ಔದಾರ್ಯ ಅನೌದಾರ್ಯ, ಔಪಚಾರಿಕ ಅನೌಪಚಾರಿಕ, ಕ್ರಿಯೆ ನಿಷ್ಕ್ರಿಯೆ, ಕ್ರೋಧ ಶಾಂತ, ಕ್ಷುದೆ ಸಂ ಸಂತೃಪ್ತಿ, ಕ್ಷಮ್ಯ ಅಕ್ಷಮ್ಯ, ಕ್ಷಯ ಅಕ್ಷಯ, ಕ್ಷರ ಅಕ್ಷರ, ಕಠೋರ ಮೃದು, ಕನಸು ನನಸು. ಧನ್ಯವಾದಗಳು.